ಇದು egg fruit ಅನ್ನುವಂತಹ ಹಣ್ಣು. ಇದನ್ನು ಪೌಟೇರಿಯಾ ಕ್ಯಾಂಪೆಚಿಯಾನ ಅಂತ ಕರೀತಾರೆ. ಇದು ನಮ್ಮ ದೇಶದಲ್ಲದಿದ್ದರೂ ಈಗ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಕಂಡು ಬರ್ತಾ ಇದೆ. ಈ ಹಣ್ಣು ತುಂಬ ಮೆತ್ತಗಾದ ನಂತರ, ಅಂದರೆ ಚೆನ್ನಾಗಿ ಹಣ್ಣಾದ ನಂತರವೇ ಉಪಯೋಗಿಸಬೇಕು. ಇಲ್ಲದೇ ಇದ್ದರೆ ಇದರಲ್ಲಿ ಮೇಣದಂತಹ ಒಂದು ಅಂಶ ಇರ್ತದೆ, ಅದು ಬಾಯಿಗೆಲ್ಲ ಅಂಟಿಕೊಳ್ಬಹುದು. ಹಾಗೆ ಹಣ್ಣು ಸಿಹಿಯಾಗಿ ಕೂಡ ಇರೋದಿಲ್ಲ. ಇದು ಚೆನ್ನಾಗಿ ಹಣ್ಣಾದಂತಹ ಹಣ್ಣು, ಸಾಫ್ಟ್ ಆಗಿರ್ತದೆ ಹೊರಗಿಂದಲೇ ನಮಗೆ ನೋಡುವಾಗ, ಕೊಯ್ದಿಟ್ಟು ಹಣ್ಣು ಮಾಡಿರುವಂಥದ್ದು. ಇದರ ಒಳಗೆ ಒಂದು ಈ ರೀತಿಯಾಗಿ ಕಂದು ಬಣ್ಣದ ಬೀಜ ಇರ್ತದೆ. ಈ ಬೀಜದಿಂದ ಕೂಡ ಗಿಡ ಬೆಳೆಸ್ತಾರೆ. ಈ ಹಣ್ಣಿನ ಪಲ್ಪ್ ತುಂಬ ಸಾಫ್ಟ್ ಆಗಿದೆ. ನಾವು ಬೆಣ್ಣೆ ಹಣ್ಣು ಹೇಳ್ತೇವಲ್ವ, ಅದರ ರೀತಿಯೇ, ಬಟ್ ಟೇಸ್ಟ್ ಮತ್ತು ಕಲರ್ ಎಲ್ಲ ಬೇರೆ ಆಗಿರ್ತದೆ ಇದು. ಈ ರೀತಿಯ ಪಲ್ಪನ್ನು ನಾವು ಹಾಗೆ ತಿನ್ನುವುದಕ್ಕೆ ಉಪಯೋಗಿಸಬಹುದು. ಇದು ಸ್ವಲ್ಪ ಮೇಣದ ಅಂಶ ನಮಗೆ ಹದವಾದ ಹಣ್ಣಿನಲ್ಲಿ ಕಂಡುಬರ್ತದೆ. ಹಣ್ಣಿನ ಪಲ್ಪನ್ನು ತೆಗೆದ ನಂತರ ಒಂದು ಚಮಚದಲ್ಲಿ ತೆಗೆಯುವುದು ಸುಲಭ. ಅದರ ಸಿಪ್ಪೆ ಹೀಗೆ ಉಳಿಸಿಕೊಂಡಿದ್ದೇನೆ. ಕೆಲವೊಮ್ಮೆ ಸಿಪ್ಪೆ ಜೊತೆಗಿದ್ದರೂ ಕೂಡ ಗೊತ್ತಾಗೋದಿಲ್ಲ ಚೆನ್ನಾಗಿ ಹಣ್ಣಾಗಿದ್ದರೆ. ಇದೆಲ್ಲ ಈ ರೀತಿಯಾಗಿ ಅದರ ಪಲ್ಪನ್ನು ತೆಗೆದು ಇಟ್ಕೊಂಡಿದ್ದೇನೆ. ಇದನ್ನು ಹೀಗೆ ಸ್ಪೂನಲ್ಲಿ ತಿನ್ಬೋದು. ಎಕ್ಸ್ಟ್ರಾ ಸಕ್ಕರೆ ಹಾಕುವಂತಹ ಅಗತ್ಯ ಇಲ್ಲ, ಯಾಕೆ ಹೇಳಿದರೆ ಇದುವೇ ತುಂಬ ಸಿಹಿಯಾಗಿರ್ತದೆ. ಅಥವಾ ಹಣ್ಣಿನ ಪಲ್ಪ್, ಹಾಲು ಮತ್ತು ಸಕ್ಕರೆ ಸೇರಿಸಿ ಈ ರೀತಿಯಾಗಿ ಮಿಲ್ಕ್ ಶೇಕ್ ಮಾಡಿ ಕೂಡ ನೀವು ಕುಡಿಬಹುದು, ತುಂಬ ರುಚಿಯಾಗಿರ್ತದೆ.